ತಾಲೂಕಿನ ಎಂಸಿತಳಲು ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಎಂಸಿತಳಲು ಸರ್ಕಾರಿ ಪ್ರೌಢಶಾಲೆಯಿಂದ ನಡೆದ ಸರಗೂರು ವಲಯ ಮಟ್ಟದ ಪ್ರೌಢಶಾಲಾ ಕ್ರೀಡಾಕೂಟಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಮಾರಯ್ಯ ಚಾಲನೆ ನೀಡಿದರು. ಮಕ್ಕಳು ಪಠ್ಯದೊಂದಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಭಾಗಿಯಾದರೆ ಓದಿನಲ್ಲಿ ಆಸಕ್ತಿ ಹೆಚ್ಚಲು ಕಾರಣವಾಗಲಿದೆ. ಇದರೊಂದಿಗೆ ಮಕ್ಕಳ ಕಲಿಕೆ ಪೂರಕವಾದ ವಾತಾವರಣವೂ ಉಂಟಾಗಲಿದೆ. ಹೀಗಾಗಿ ಎಲ್ಲರೂ ಕ್ರೀಡೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕೆಂದರು. ಎಸ್ಡಿಎಂಸಿ ಅಧ್ಯಕ್ಷ ನಿಜಗುಣ ಅಧ್ಯಕ್ಷತೆ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಂದ ಪಥಸಂಚಲನ ನಡೆಯಿತು. ನಂತರ ಧ್ವಜಾರೋಹಣ ನೆರವೇರಿಸಲಾಯಿತು. ವಿದ್ಯಾರ್ಥಿಗಳಿಂದ ಕ್ರೀಡಾಜ್ಯೋತಿ ಆಗಮನವಾಯಿತು. ನಂತರ ಎಸ್ಎಸ್ಎಲ್ಸಿಯಲ್ಲಿ ಅತ್ಯುತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ನಿವೃತ್ತ ನಿಲಯ ಪಾಲಕ ಸುಬ್ರಹ್ಮಣ್ಯ ಅವರು ತಲಾ ಒಂದು ಬೆಳ್ಳಿ ಪೆನ್ಗಳನ್ನು ನೀಡಿ ಪುರಸ್ಕರಿಸಿದರು. ಸಮಾಜ ಸೇವಕ ಸಿದ್ದಾಪುರ ಕೃಷ್ಣಭೋವಿ ಎಂಸಿ ತಳಲು ಪ್ರೌಢಶಾಲಾ ಮಕ್ಕಳಿಗೆ ತೊಂಬತ್ತು ಸಾವಿರ ರುಗೂ ಹೆಚ್ಚು ಬೆಲೆ ಬಾಳುವ ಕ್ರೀಡಾ ಉಡುಪು ವಿತರಿಸಿದರು. ಈ ವೇಳೆ ಶಾಲಾ ಮುಖ್ಯ ಶಿಕ್ಷಕ ಬಂಡಹಳ್ಳಿ ರಾಜು, ಸಹ ಶಿಕ್ಷಕಿ ಶಾರದಾ, ಎಂಸಿ ತಳಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
Girls volleyball.
ಶಾಸಕರು ಕಾರ್ಯಕ್ರಮ ಪಥಸಂಚಲನ ಬಹುಮಾನವನ್ನ ಆಮೇಲೆ ಮಧ್ಯಾಹ್ನ ತಿಳಿಸ್ತೀವಿ.
ಅಶೋಕ್ ಸರ್, ನಮ್ಮ ಶಾಲಾ ಮೈದಾನದ ಆವರಣದಲ್ಲಿ ನಡೀತಾ ಇದೆ. ಅಲ್ಲಿ ಕ್ರೀಡಾಧಿಕಾರಿಗಳು ಆಲ್ರೆಡಿ ಒಂದು ಮ್ಯಾಚ್ ಅನ್ನು ಪ್ರಾರಂಭ ಮಾಡಿದ್ದಾರೆ. ಅಲ್ಲಿಗೆ ತೆರಳತಕ್ಕದ್ದು. ಈಗ ಥ್ರೋಬಾಲ್ ಅಂತಿಮ ಪಂದ್ಯಾವಳಿ, ಎಂ ಸಿ ತಳಲು ವರ್ಸಸ್ ಹೆಬ್ಬಲಗುಪ್ಪೆ. ಮುಳ್ಳೂರ್ ಅವರು ಕೂಡ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮಹಾದೇವಿ ಮೇಡಮ್ ಇದ್ದಾರೆ. ಇವರಿಗೆ ನಮ್ಮ ಇಲಾಖಾ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಚಿನ್ನಸ್ವಾಮಿ ಸರ್ ಅವರು ಇದ್ದಾರೆ. ಚಿಕ್ಕನಬಿ ಮೇಡಮ್ ಕೂಡ ಆ ಥ್ರೋಬಾಲ್ ಅಖಾಡದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದೇ ರೀತಿ ಪಂದ್ಯ ಮುಗಿಯುವವರೆಗೂ ಕೂಡ ಇದ್ದು, ಎಲ್ಲಾ ಪಂದ್ಯಾಟಗಳು ಮುಗಿದ ನಂತರ ಆ, ಹೋಗೋಣ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀವಿ.
Mind in a sound body ಅಂತ ನಾವೆಲ್ಲರೂ ಕೂಡ ಕೇಳಿದೀವಿ. ಹಂಗಂದ್ರೆ ಎಲ್ಲಿ ದೃಢವಾದಂತಹ ಶರೀರ ಇರುತ್ತೋ ಅಲ್ಲಿ ದೃಢವಾದಂತಹ ಮನ್ಸಿರುತ್ತೆ ಅನ್ನೋದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಆದ್ರಿಂದ ನಮ್ಮ ಶರೀರವನ್ನ ನಾವು ಚೆನ್ನಾಗಿ ಇಟ್ಕೊಳ್ಬೇಕು, ಆರೋಗ್ಯಕರವಾಗಿ ಇಟ್ಕೊಳ್ಬೇಕು ಅನ್ನೋದು ಧ್ಯೇಯ ಆಗಿದೆ. ಇದೇ ಧ್ಯೇಯವನ್ನ ಇಟ್ಕೊಂಡು ನಮ್ಮ ಎಲ್ಲ ಸಾಧನೆಗಳಿಗೂ ಕೂಡ ಶರೀರನೇ ಕಾರಣ. ದೈಹಿಕವಾಗಿ ನಾವು ತುಂಬಾ ಗಟ್ಟಿಯಾಗಿರ್ಬೇಕು, ಶಕ್ತಿಯುತವಾಗಿರ್ಬೇಕು ಅನ್ನುವಂತಹ ಒಂದು ಮುಖ್ಯವಾದ ಧ್ಯೇಯವನ್ನ ಇಟ್ಕೊಂಡೇನೆ ನಮ್ಮ ಹೋಬಳಿ ಮಟ್ಟದ ಸರಗೂರು ವಲಯದ ಶಾಲೆಗಳ ಕ್ರೀಡಾಕೂಟವನ್ನ ಸರ್ಕಾರಿ ಪ್ರೌಢಶಾಲೆ ಎಂ ಸಿ ತಳಲು, ಸರಗೂರು ತಾಲೂಕು ಇಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಸುಮಾರು ಹದಿನೆಂಟು ಶಾಲೆಗಳ ಮಕ್ಕಳು, ಸುಮಾರು ಆರ್ನೂರ ಐವತ್ತರಿಂದ ಏಳ್ನೂರು ಮಕ್ಕಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ, ಪಾಲ್ಗೊಳ್ತಾ ಇದ್ದಾರೆ. ಇಂದು ಎಲ್ಲ ತಂಡಗಳ ಆಟಗಳು ನಡೆಯುತ್ತೆ. ಅಂದ್ರೆ throwball, volleyball, kho kho, kabaddi, ball badminton ನಡೆಯುತ್ತೆ. ಹಾಗೇನೆ ನಾಳೆ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಯಾರ್ಯಾರು ಭಾಗವಹಿಸೋರಿದ್ದಾರೆ, ಟ್ರ್ಯಾಕ್ ಅಂಡ್ ಫೀಲ್ಡ್ ಇವೆಂಟ್ ನಡೆಯುತ್ತೆ, ಅಂದ್ರೆ ಅಥ್ಲೆಟಿಕ್ಸ್ ನಡೆಯುತ್ತೆ ನಾಳೆ. ಅದಕ್ಕೂ ಕೂಡ ಸುಮಾರು ಐನೂರು ಮಕ್ಕಳು ಬರುವಂತಹ ನಿರೀಕ್ಷೆ ಇದೆ. ಊರವರ ಸಹಕಾರ ತುಂಬಾ ಚೆನ್ನಾಗಿದೆ ಇಲ್ಲಿ. ಅವರ ಸಹಕಾರದಿಂದ ನಮ್ಮ ನೆಚ್ಚಿನ ಮುಖ್ಯೋಪಾಧ್ಯಾಯರು ರಾಜು ಸರ್ ಅವರು, ಅವರು ಸಹ ತುಂಬಾ ಅಚ್ಚುಕಟ್ಟಾಗಿ, ಜೊತೆಗೆ ನಮ್ಮ ಪ್ರಕಾಶ್ ಸರ್ ಅವರು, ಭವಾನಿ ಸರ್ ಅವರ ನೇತೃತ್ವದಲ್ಲಿ ಊರಿನ ಸಮಸ್ತರು, ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ನಿಜಗುಣ ಸರ್ ಅವರು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅವರೆಲ್ಲರ ಸಮ್ಮುಖದಲ್ಲಿ ಅವರೆಲ್ಲರ ಸಹಕಾರದಿಂದ ತುಂಬಾ ಅತ್ಯುತ್ತಮವಾಗಿ ಈ ಒಂದು ಕ್ರೀಡಾಕೂಟವನ್ನ ನಾವು ನಮ್ಮ ಕೈ ಮೀರಿ ನಡೆಸ್ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಉದ್ದೇಶ ಇಷ್ಟೇ, ಎಲ್ಲ ಮಕ್ಕಳು ಚೆನ್ನಾಗಿ ಆಟ ಆಡ್ಬೇಕು, ಆಟ ಆಡಿ ದೈಹಿಕವಾಗಿ ಅವರು ಆ ಒಳ್ಳೆ ಸ್ಥಿತಿಯಲ್ಲಿ ಇರ್ಬೇಕು, ಹಾಗೇನೆ ಅವರು ಮುಂದೆ ಕೂಡ ಆ ಆಟಗಳಲ್ಲಿ ಮುಂದುವರೆದು ಹಾಗೆ ಮಾನಸಿಕವಾಗೂ ಕೂಡ ಬಲಯುತರಾಗ್ಬೇಕು, ಪ್ರಬಲರಾಗ್ಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಇಷ್ಟೆಲ್ಲ ಆಯೋಜನೆಯನ್ನ ಮಾಡಲಾಗಿದೆ. ಇದರಲ್ಲಿ ಗೆದ್ದವರು ತಾಲೂಕು ಮಟ್ಟಕ್ಕೆ ಹೋಗ್ತಾರೆ, ನಂತರ ಜಿಲ್ಲಾ ಮಟ್ಟ ಹಾಗೆ ರಾಜ್ಯ ಮಟ್ಟವನ್ನ ಕೂಡ ಪ್ರತಿನಿಧಿಸ್ತಾರೆ. ಸೊ ಗ್ರಾಮೀಣ ಪ್ರತಿನಿಧಿಗಳಿಗೆ, ಪ್ರತಿಭೆಗಳಿಗೆ ಇದೊಂದು ಒಳ್ಳೆಯ ಅವಕಾಶ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you.